ವೀಕ್ಷಕರೇ, ಬೆಂಗಳೂರಿನ ಮಾರತ್ಹಳ್ಳಿ ಲಿಮಿಟ್ಸ್ ಅಲ್ಲಿ ನಾಗರಿಕ ಸಮಾಜನೇ ಬೆಚ್ಚಿ ಬೀಳುವಂತ ಒಂದು ಆಘಾತಕಾರಿ ಸುದ್ದಿಯೊಂದು ಬಹಳ ಇತ್ತೀಚೆಗೆ ವರದಿಯಾಗಿತ್ತು. ಇಲ್ಲಿಯ ಒಬ್ಬ ಸರ್ಜನ್ ತನ್ನ ಪತ್ನಿಯನ್ನೇ ಓವರ್ಡೋಸ್ ಅನ್ನು ಕೊಟ್ಟು ಬಲವಂತವಾಗಿ ಸಾಯಿಸಿದಂತ ಘಟನೆ ತಡವಾಗಿ ಬೆಳಕಿಗೆ ಬಂದಿತ್ತು. ಬಲಿಯಾದಂತ ನತದೃಷ್ಟ ಹೆಸರು ಡಾಕ್ಟರ್ ಕೃತಿಕಾ ರೆಡ್ಡಿ. ಅವರು ಕೂಡ ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದವರೇ. ಇದೇ ವರ್ಷದ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಇವರ ಹಠಾತ್ ಸಾವು ಸಂಭವಿಸಿತ್ತು. ಈಗ ಅಕ್ಟೋಬರ್ ಹದಿನಾಲ್ಕರಂದು ಆಕೆ ಸಾವಿನ ವರದಿಯಲ್ಲಿ ಅಸಲಿ ಕಾರಣ ಬಯಲಾಗಿತ್ತು. ಎರಡು ಅಪಾಯಕಾರಿ ಇಂಜೆಕ್ಷನ್ ಇಂದ ಅವರ ಸಾವು ಸಂಭವಿಸಿದೆ ಅಂತ ವರದಿ ತಿಳಿಸಿತ್ತು. ಈ ಮೂಲಕ ಕಳೆದ ಒಂದು ವಾರದಿಂದನೂ ಕೂಡ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರ ಕೊಲೆಯ ಕೇಸ್ ಬೆಂಗಳೂರು ಮಾತ್ರವಲ್ಲದೆ ದೇಶಾದ್ಯಂತ ಹಲವಾರು ಕಡೆ ಚರ್ಚೆಗೆ ಒಳಗಾಗಿದೆ. ಅಷ್ಟೆಲ್ಲ ಓದಿ ಮೆಡಿಕಲ್ ಡಿಗ್ರಿಯನ್ನು ಪಡೆದು ಜನರ ಜೀವ ಉಳಿಸಬೇಕಾದಂತ ವೈದ್ಯರು ಇಷ್ಟೊಂದು ಕ್ರೂರವಾಗಿ ನಡೆದುಕೊಳ್ಳೋದಕ್ಕೆ ಸಾಧ್ಯನಾ? ಅದು ಕೂಡ ಅವರು ಸ್ವಂತ ಹೆಂಡತಿಯನ್ನೇ ಬಲಿ ತೆಗೆದುಕೊಳ್ಳುವಷ್ಟು ಕೆಟ್ಟವರ ಎಂಬ ನ್ಯಾಷನಲ್ ಲೆವೆಲ್ನ ಡಿಬೇಟ್ ಈ ಒಂದು ಕೇಸಿನ ಸುತ್ತ ಎದ್ದಿದೆ. ಏಪ್ರಿಲ್ ತಿಂಗಳಲ್ಲಿ ಕೃತಿಕಾರ ಸಾವು ಸಂಭವಿಸಿದಾಗ ಈ ಸಾವಿನ ಹಿಂದಿನ ಅಸಲಿ ಕಾರಣ ಆಗ ತಿಳಿಯದೇ ಇದ್ರೂ ಇದಕ್ಕೆ ಆಕೆ ಪತಿ ಮಹೇಂದ್ರ ರೆಡ್ಡಿನೇ ಕಾರಣ ಇರಬಹುದು ಅಂತ ಯಾವುದೇ ಅನುಮಾನ ಯಾರಲ್ಲೂ ಕೂಡ ಇರಲಿಲ್ಲ. ಯಾರದೇ ಸಾವು ಉಂಟಾದ್ರೂ ಕೂಡ ಈ ರೀತಿ ಯಾರ ಮೇಲೂ ಕೂಡ ಯಾರು ಅನುಮಾನ ಪಡುವಂತ ಅಗತ್ಯ ಇರೋದಿಲ್ಲ. ಒಂದ್ ವೇಳೆ ಇಲ್ಲಿ ಯಾವುದೇ ಸಾವು ಅನುಮಾನಾಸ್ಪದ ಅಂತ ಯಾರಿಗಾದ್ರೂ ಅನ್ಸಿದಲ್ಲಿ ಆ ಒಂದು ಶವದ ಮರಣೋತ್ತರ ಪರೀಕ್ಷೆ ವರದಿ ಹಾಗೂ ಅದರ ಎಫ್ ಎಸ್ ಎಲ್ ವರದಿಗಳು ಅದನ್ನ ದೃಢಪಡಿಸ್ತವೆ. ಅದೇ ತರಹ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ಚರ್ಮ ರೋಗ ತಜ್ಞೆ ಆಗಿದ್ದಂತ ಡಾಕ್ಟರ್ ಕೃತಿಕಾರ ಸಾವಾದಾಗ ಆಗ್ಲೇ ಕೆಲವರಲ್ಲಿ ಈ ರೀತಿ ಏಕಾಏಕಿ ಯಾಕಾಯಿತು ಅನ್ನುವಂಥ ಗೊಂದಲ ಉಂಟಾಗಿದ್ವು. ಇದಕ್ಕೆಲ್ಲ ಅವರ ಎಫ್ ಎಸ್ ಎಲ್ ನ ವರದಿಗಳು ಮಾತ್ರನೇ ಕ್ಲಾರಿಟಿ ಕೊಡೋದಕ್ಕೆ ಸಾಧ್ಯ ಇತ್ತು. ಆದ್ರೆ ಪತ್ನಿಯ ಶವದ ಮರಣೋತ್ತರ ಪರೀಕ್ಷೆ ಅಗತ್ಯನೇ ಇಲ್ಲ ಅಂತ ಆಗ ಮಹೇಂದ್ರ ರೆಡ್ಡಿ ಅವರೇ ತಡೆ ಹಿಡಿದಿದ್ರಿಂದ ಆಗ ಅದಕ್ಕೆ ಯಾರು ಕೂಡ ಮುಂದಾಗಿರ್ಲಿಲ್ಲ. ಆದ್ರೆ ಇಂಥ ಪರೀಕ್ಷೆಗೆ ಯಾರು ಬೇಕಾದ್ರೂ ಒತ್ತಾಯಿಸಬಹುದು. ಇದು ಅನುಮಾನಾಸ್ಪದ ಹಾಗೂ ಅಸಹಜ ಸಾವು ಅನ್ನುವಂಥ ಕಾರಣ ಕೊಟ್ಟು ಅದೇ ದೂರಿನ ಅನ್ವಯ ಆ ಶವದ ಮರಣೋತ್ತರ ಪರೀಕ್ಷೆ ನಡೆಸಬೇಕು ಅಂತ ನಮ್ಮಲ್ಲಿ ಕಾನೂನಿನ ಅವಕಾಶ ಇದೆ. ಅದೇ ರೀತಿ ಈ ಕೃತಿಕಾರ್ ಅವರ ಸೋದರಿ ನಿಖಿತಾ ರೆಡ್ಡಿ ಅವರ ಪ್ರಯತ್ನಗಳಿಂದಾಗಿ ಕೃತಿಕಾರ್ ಅವರ ಫೋರೆನ್ಸಿಕ್ ತನಿಖೆಗಳು ನಡೆದು ಈಗ ವರದಿ ಹೊರಬಂದಿದೆ. ನಿಖಿತಾ ಕೂಡ ಒಬ್ಬ ವೈದ್ಯನೇ. ಹೀಗಾಗಿ ಅವರಿಗೆ ತಮ್ಮ ಸೋದರಿಯ ಸಾವು ಕೂಡ ಸಹಜ ಅಂತ ಅನಿಸ್ಲಿಲ್ಲ. ಅವರು ಇದು ಕೊಲೆ, ಇದನ್ನ ಮಾಡಿರೋದು ಅವಳ ಗಂಡನಿಂತ ಏನೋ ಅನುಮಾನವನ್ನ ಪಟ್ಟಿರ್ಲಿಲ್ಲ. ಆದ್ರೆ ವರದಿಗಳು ಮಾತ್ರ ಈಗ ಮಹೇಂದ್ರ ಅವ್ರ ಕಡೆ ಕೈಯನ್ನ ತೋರಿಸ್ತಿವೆ. ಇಷ್ಟಕ್ಕೂ ಆ ಒಂದು ಎಫ್ ಎಸ್ ಎಲ್ ನ ವರದಿಯಲ್ಲಿ ಇರೋದು ಏನು ಅಂದ್ರೆ, ಡಾಕ್ಟರ್ ಕೃತಿಕಾರ್ ಅವರ ದೇಹದ ಒಳಗೆ ಒಂದು ಅಪಾಯಕಾರಿ ಕೆಮಿಕಲ್ ಅಂಶ ಇರೋದು ಪತ್ತೆಯಾಗಿದೆ. ಇದು ಎರಡು ಇಂಜೆಕ್ಷನ್ಗಳ ಮಿಶ್ರಣ. ಇದನ್ನ ಕೆಲ ರೋಗಿಗಳಿಗೆ ಪ್ರಿಸ್ಕ್ರಿಪ್ಷನ್ ಪ್ರಕಾರ ಅನಸ್ತೇಷಿಯಾ ಚಿಕಿತ್ಸೆ ರೀತಿ ಕೊಡಲಾಗುತ್ತೆ. ಆದರೆ ಇದು ಓವರ್ ಡೋಸ್ ಆದಾಗ ಸಮಸ್ಯೆ ಶುರುವಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಲ್ಲಿ ಡಾಕ್ಟರ್ ಕೃತಿಕಾ ಅವರಿಗೆ ದಿಢೀರ್ ಹೊಟ್ಟೆ ನೋವಿನ ಸಮಸ್ಯೆ ಕಾಣಿಸಿಕೊಂಡಿತ್ತು. ಈ ಕೃತಿಕಾ ರೆಡ್ಡಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚರ್ಮ ತಜ್ಞೆಯಾಗಿ ಕೆಲಸ ಮಾಡ್ತಿದ್ರು. ಇವರ ಪತಿ ಮಹೇಂದ್ರ ರೆಡ್ಡಿ ಕೂಡ ಅದೇ ಆಸ್ಪತ್ರೆಯಲ್ಲಿ ಗೈನಕಾಲಜಿಸ್ಟ್ ಆಗಿ ಕೆಲಸ ಮಾಡ್ತಿದ್ರು. ಕಳೆದ ವರ್ಷ ಮೇ ತಿಂಗಳಲ್ಲಷ್ಟೇ ಇವರ ಮದುವೆ ನಡೆದಿತ್ತು. ಇದು ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್. ಮದುವೆ ಆದಂತ ಹೊಸದರಲ್ಲಿ ಯಾವುದೇ ಸಮಸ್ಯೆ ಬಂದಿರಲಿಲ್ಲ. ಇಬ್ರು ಕೂಡ ಡಾಕ್ಟರ್ ಆಗಿರೋದ್ರಿಂದ ಮೇಲ್ನೋಟಕ್ಕೆ ಅವರಿಬ್ರು ಕೂಡ ಕೈ ತುಂಬಾ ದುಡಿಯುವಂತ ಹ್ಯಾಪಿ ಕಪಲ್ ತರನೇ ಕಾಣ್ತಿದ್ರು. ಆದ್ರೆ ಈ ರೀತಿ ಕಾಣುವವರ ಬದುಕಿನ ಇನ್ಸೈಡ್ ಸ್ಟೋರಿಗಳೇ ಬೇರೆನೇ ಇರ್ತವೆ.
ಏಪ್ರಿಲ್ನಲ್ಲಿ ಕೃತಿಕಾಗೆ ಹೊಟ್ಟೆ ನೋವು ಕಾಣಿಸಿಕೊಂಡಾಗ ಅದ್ರ ಬಗ್ಗೆ ತಮ್ಮ ಪತಿ ಮಹೇಂದ್ರಗೆ ಅವರು ಹೇಳಿದ್ದಾರೆ. ಅದು ಬಹುಶಃ ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಂತ ಸಮಸ್ಯೆ ಇರಬೇಕು ಅಂತ ಅಭಿಪ್ರಾಯಪಟ್ಟಂತ ಮಹೇಂದ್ರ ಅವರು ಆ ಒಂದು ಸಮಸ್ಯೆಗೆ ಕೊಡುವಂತ ಕೆಲವೊಂದು ಸಿರಫ್ ಮತ್ತು ಇಂಜೆಕ್ಷನ್ ಅನ್ನ ಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿನಿಂದ ಇಪ್ಪತ್ತ್ ಮೂರವರೆಗೂ ಇದನ್ನ ಮಹೇಂದ್ರ ಕೃತಿಕಾ ಅವರಿಗೆ ಕೊಟ್ಟಿದ್ದಾರೆ ಅನ್ನೋದು ಅವರ ಸಂಬಂಧಿಕರು ಮತ್ತು ಮನೆಯವರ ಆರೋಪ. ಅದೇ ಇಪ್ಪತ್ನಾಲ್ಕನೇ ತಾರೀಕು ಇದರ ಸೈಡ್ ಎಫೆಕ್ಟ್ ನಿಂದ ಕೃತಿಕಾ ಸಾವನ್ನಪ್ತಾರೆ. ಸಾಯುವಂತ ಸಮಯದಲ್ಲಿ ಅವ್ರಿಗೆ ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ, ಅವರು ಆರೋಗ್ಯದಿಂದಲೇ ಇದ್ರು. ಸಾಧಾರಣ ಹೊಟ್ಟೆ ನೋವಿಗೆ ಮಹೇಂದ್ರ ಹೈಡೋಸ್ ಹಾಗೂ ಅಡ್ಡ ಪರಿಣಾಮ ಬೀರುವಂತ ಔಷಧಿಯನ್ನು ಕೊಟ್ಟು ಆಕೆಗೆ ಸಾವನ್ನು ತಂದಿದ್ದಾರೆ ಅಂತ ಕೃತಿಕಾರ ಸೋದರಿ ಹಾಗೂ ತಂದೆ ಆರೋಪ ಮಾಡ್ತಿದ್ದಾರೆ. ಎಫ್ ಎಸ್ ಎಲ್ ನ ವರದಿ ಬರುವವರೆಗೂ ನಮಗೂ ಕೂಡ ಅದು ಏನಾಗಿದೆ, ಇದಕ್ಕೆ ಕಾರಣ ಏನು ಅಂತ ಗೊತ್ತಿರಲಿಲ್ಲ. ಆದ್ರೆ ಕೃತಿಕಾರ ವಾಟ್ಸ್ಆಪ್ ಚಾಟ್ ಹೊರತೆಗೆದಾಗ ಅದರಲ್ಲಿ ಮಹೇಂದ್ರ ಅವರೇ ಆಕೆಗೆ ಆ ಎರಡು ಇಂಜೆಕ್ಷನ್ಗಳನ್ನ ತೆಗೆದುಕೊಳ್ಳುವಂತೆ ಸೂಚಿಸಿರುವುದು ಗೊತ್ತಾಗಿದೆ. ಈಗ ಈ ಎಲ್ಲ ಆಪಾದನೆಗಳಿಂದಾಗಿ ಮಹೇಂದ್ರ ಅವರು ಪೊಲೀಸರ ಅತಿಥಿಯನ್ನು ಆಗಿದ್ದಾರೆ. ಆತನ ಮೇಲೆ ಈಗ ಗಂಭೀರ ತನಿಖೆ ನಡೀತಾ ಇದೆ ಸರಿ, ಆದ್ರೆ ಆತ ಈ ರೀತಿ ಯಾಕೆ ಮಾಡ್ದ ಅನ್ನೋದು ಈಗ ಎಲ್ಲರ ಮುಂದೆ ಇರುವಂತ ಪ್ರಶ್ನೆ. ಇದಕ್ಕೆ ಇಂಥದ್ದೇ ಖಚಿತ ಕಾರಣ ಅನ್ನೋದು ಈವರೆಗೂ ಗೊತ್ತಾಗದೇ ಇದ್ರೂ ಕೂಡ ಅದರ ಸುತ್ತಲೂ ಒಂದಷ್ಟು ವಿಷಯಗಳು ಓಡಾಡ್ತಿದ್ದಾವೆ. ಸಾಮಾನ್ಯವಾಗಿ ಹೀಗೆಲ್ಲ ಆದಾಗ ಇಲ್ಲಿ ವರದಕ್ಷಿಣೆಯ ಕಿರುಕುಳದ ಆರೋಪ ಅಥವಾ ಅಕ್ರಮ ಸಂಬಂಧದ ಆರೋಪಗಳು ಕೇಳ್ಬರ್ತವೆ. ಹಾಗೇನೆ ಇಲ್ಲೂ ಕೂಡ ಇಂಥ ಕೆಲ ಊಹೆಗಳು ಕಾರಣಗಳ ರೂಪವನ್ನು ಪಡೆದು ಸಾಲುಗಟ್ಟಿ ನಿಂತಿದ್ದಾವೆ. ಇದು ಲವ್ ಮ್ಯಾರೇಜ್ ಅಲ್ಲದೆ ಇದ್ರೂ ಬಲವಂತದ ಮದುವೆಯೇನು ಅಲ್ಲ, ಹೊಸ ಸಂಬಂಧವೇ ಆಗಿದ್ದು ಎಲ್ಲರ ಒಪ್ಪಿಗೆ ಮೇರೆಗೆ ಈ ಒಂದು ಮದುವೆ ನಡೆದಿತ್ತು. ಅವರಿಬ್ರು ಕೂಡ ಸಂತೋಷದಿಂದ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ನಡೆಸಿದ್ರು. ಅದಲ್ಲದೆ ಇಬ್ರು ಕೂಡ ಸುಶಿಕ್ಷಿತ ಹಾಗೂ ವೃತ್ತಿಪರ ವೈದ್ಯರೇ ಆಗಿರೋದ್ರಿಂದ ಅವರ ಲೈಫ್ಗೆ ಯಾವುದೇ ಅಡ್ಡಿ ಆತಂಕ ಇರಲಿಲ್ಲ. ಇನ್ನು ಈಗ ಮಹೇಂದ್ರ ಅವ್ರ ಬಗ್ಗೆ ಈ ಕೃತಿಕಾರ ತಂದೆ ಹಾಗೂ ಕೃತಿಕಾರ ಸೋದರಿ ನಿಖಿತಾ ಕೆಲವು ಆರೋಪಗಳನ್ನ ಮಾಡಿದ್ದಾರೆ. ಅವರ ತಂದೆ ಪ್ರಕಾರ ಈ ಮಹೇಂದ್ರ ಮದುವೆ ಸಮಯದಲ್ಲಿ ಅವ್ರ ಹತ್ರ ತನಗೊಂದು ಖಾಸಗಿ ಕ್ಲಿನಿಕ್ ಬೇಕು ಅಂತ ಬೇಡಿಕೆಯನ್ನ ಇಟ್ಟಿದ್ರಂತೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಒಂದು ಸ್ವಂತದ ಕ್ಲಿನಿಕ್ ಅಂತ ಇದ್ರೆ ಇನ್ನೂ ಕೂಡ ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡಬಹುದು ಅನ್ನುವಂತ ನಿರೀಕ್ಷೆ ಈ ಮಹೇಂದ್ರ ಅವರದ್ದು. ಕೃತಿಕಾರ ತಂದೆ ಆಗರ್ಭ ಸಿರಿವಂತರೇನಲ್ಲ. ಈ ಕಾಲದಲ್ಲಿ ಮಕ್ಕಳನ್ನ ಡಾಕ್ಟರ್ ಮಾಡೋದಕ್ಕೆ ಎಷ್ಟು ಕಷ್ಟ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಇವರು ಮಿಡಲ್ ಕ್ಲಾಸ್ ಜನರೇ ಆದ್ರೂ ಕೂಡ ಸಾಕಷ್ಟು ಹಣವನ್ನ ಖರ್ಚು ಮಾಡಿ ತಮ್ಮ ಮಕ್ಕಳಾದಂತ ನಿಖಿತಾ, ಕೃತಿಕಾ ಇಬ್ಬರನ್ನು ಕೂಡ ಚೆನ್ನಾಗಿ ಓದಿಸಿ ಡಾಕ್ಟರ್ ಮಾಡಿದ್ರು. ಮುಂದೆ ಮಗಳು ಹಾಗೂ ಅಳಿಯನಿಗಾಗಿ ಒಂದು ಮನೆ ಉಡುಗೊರೆಯಾಗಿ ಕೊಡುವಂತ ಆಸೆ ಕೂಡ ಅವ್ರಿಗಿತ್ತು. ಅದಕ್ಕಾಗಿ ಬೇಕಾದ ಪ್ರಯತ್ನವನ್ನ ಮಾಡ್ತಿದ್ರು. ಅವರ ಈ ಒಂದು ಕನಸು ನೆರವೇರ್ತು ಅನ್ನೋಷ್ಟರಲ್ಲಿ ಮದುವೆಯಾಗಿ ವರ್ಷ ಮುಗಿಯುವಷ್ಟರಲ್ಲೇ ಮಗಳು ದೂರ ಆದ್ಲು. ಮಹೇಂದ್ರನ ಬೇಡಿಕೆಯನ್ನ ಕೇಳಿದಂತ ಅವರು ಸ್ವಲ್ಪ ದಿನ ಕಾಯುವಂತೆ ಹೇಳಿದ್ರು. ಹಾಗಾದ್ರೆ ಮಹೇಂದ್ರ ಇದೇ ಬೇಸರದಲ್ಲಿ ಅವರು ತನಗೆ ಖಾಸಗಿ ಕ್ಲಿನಿಕ್ ಕೊಡ್ಲಿಲ್ಲ ಅಂತ ಅಥವಾ ಅದಕ್ಕೆ ಬೇಕಾದಂತ ಹಣವನ್ನ ಕೊಡ್ಲಿಲ್ಲ ಅನ್ನುವಂತ ಹತಾಶೆಯಲ್ಲಿ ಪತ್ನಿಯ ಹತ್ಯೆಗೆ ಮುಂದಾಗಿದ್ರ ಅಥವಾ ಆತನಿಗೆ ಇದರ ಹೊರತು ಬೇರೆ ಯಾರ ಜೊತೆಯಾದ್ರೂ ಅಕ್ರಮ ಸಂಬಂಧ ಏನಾದರೂ ಇತ್ತ ಅನ್ನುವಂತ ಅನುಮಾನಗಳು ಇದ್ದಾವೆ. ಇಪ್ಪತ್ತ್ ಮೂರನೇ ತಾರೀಕು ಅಂದ್ರೆ ಕೃತಿಕಾರ ಸಾವಿನ ದಿನ ಅವನ ವರ್ತನೆ ತೀರಾ ಅಸಹಜವಾಗಿತ್ತು ಹಾಗೂ ಅದು ಅನುಮಾನ ಬರುವಂತೆ ಇತ್ತು ಅನ್ನುವಂಥ ವಿಷಯವನ್ನ ಎರಡು ದಿನಗಳ ಹಿಂದೆ ಕೃತಿಕಾರ ತಂದೆ ವಾಹಿನಿಗಳಿಗೆ ತಿಳಿಸಿದ್ದಾರೆ. ಇದರ ಜೊತೆ ಅವತ್ತು ಪತ್ನಿಯ ಶವದ ಮರಣೋತ್ತರ ಪರೀಕ್ಷೆ ಬೇಡ ಅಂದಿದ್ದು ಈಗ ನಮ್ಗೆ ಯಾಕೆ ಅಂತ ಅರ್ಥ ಆಗ್ತಿದೆ ಅಂತ ನಿಖಿತಾ ಹೇಳ್ತಿದ್ದಾರೆ. ಈ ಮಹೇಂದ್ರ ಒಬ್ಬ ವೈದ್ಯ, ಅದರಲ್ಲೂ ಆತ ಒಬ್ಬ ಸರ್ಜನ್. ಇಂಥವ್ರು ಯಾರಿಗೆ ಯಾವ ಔಷಧಿ ಕೊಡಬೇಕು, ಯಾವುದಕ್ಕೆ ಕೊಡಬೇಕು ಅಂತ ತಿಳ್ಕೊಂಡಿರೋದಿಲ್ವಾ? ಸಾಧಾರಣ ಹೊಟ್ಟೆ ನೋವಿಗೆ ಯಾರಾದ್ರೂ ಆ ರೀತಿಯ ಔಷಧಿಯನ್ನ ಕೊಡ್ತಾರ? ಇಂಥ ಒಂದು ಬೇಸಿಕ್ ಸೆನ್ಸ್ ಒಬ್ಬ ಸರ್ಜನ್ಗೆ ಗೊತ್ತಿರೋದಿಲ್ವಾ ಅನ್ನೋದು ಅವರ ಮನೆಯವರ ಆರೋಪ.
ವೀಕ್ಷಕರೇ, ಇಲ್ಲಿ ಇನ್ನೂ ಕೂಡ ಆಶ್ಚರ್ಯ ಹಾಗೂ ಆತಂಕವನ್ನ ಉಂಟು ಮಾಡುವಂತಹ ಸಂಗತಿ ಏನು ಅಂದ್ರೆ, ಈ ಅವೈಜ್ಞಾನಿಕ ಪ್ರಿಸ್ಕ್ರಿಪ್ಷನ್ ಬಗ್ಗೆ ಸ್ವತಃ ಚರ್ಮ ತಜ್ಞ ಆಗಿದ್ದಂತ ಕೃತಿಕಾರಿಗೆ ಯಾಕೆ ಗೊತ್ತಾಗ್ಲಿಲ್ಲ ಅನ್ನೋದು. ಅವರು ಕೂಡ ಒಬ್ಬ ವೈದ್ಯನೇ, ಆದ್ರೂ ಕೂಡ ಈ ಮಹೇಂದ್ರ ಅವರು ಹೇಳಿದಂತ ಆ ಒಂದು ಔಷಧಿಯನ್ನ ಇವರು ಚೆಕ್ ಮಾಡದೇ ಮೂರು ದಿನ ಸತತವಾಗಿ ತಗೊಂಡ್ರ. ಇಪ್ಪತ್ತೆರಡನೇ ತಾರೀಕು ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಆದ್ರೂ ಕೂಡ ಸರ್ಜನ್ ಮಹೇಂದ್ರ ಅವರಿಗೆ ಯಾವುದೇ ಶುಶ್ರೂಷೆಯನ್ನ ಮಾಡಿಲ್ಲ ಅನ್ನೋದು ಅವರ ಮನೆಯವರ ಆರೋಪ. ಮಾರನೇ ದಿವಸ ಆಕೆ ಇನ್ನಷ್ಟು ಸುಸ್ತಾದಾಗ್ಲೂ ಕೂಡ ಆಕೆ ಉಸಿರಾಟದ ತೊಂದರೆ ಉಂಟಾಗೋದಕ್ಕೆ ಮಹೇಂದ್ರ ಒಬ್ಬ ವೈದ್ಯನಾಗಿ ಅವ್ರಿಗೆ ಸಿ ಪಿ ಆರ್ ಕೂಡ ಮಾಡಿಲ್ಲ. ಅಂದ್ರೆ ಆತನಿಗೆ ಬೇಕಾಗಿದ್ದು ಅವಳ ಸಾವು. ಅವನ ಪ್ಲಾನ್ ಅಂತೆ ಅವಳು ಸಾಯೋದನ್ನ ಅವನು ನಿರೀಕ್ಷೆ ಮಾಡಿದ್ದ. ಅಂದ್ರೆ ಆತನಿಗೆ ಬೇಕಾಗಿದ್ದು ಅವಳ ಸಾವೇ ಅನ್ನೋದು ಅವರ ಮನೆಯವರ ಆರೋಪ. ಕೃತಿಕಾರ ಸೋದರಿ ನಿಖಿತಾ ಈಗ ಮಹೇಂದ್ರ ಅವ್ರ ಮೇಲೆ ಸಾಕಷ್ಟು ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡದ ಅವನ ಅಂತರಾಳದ ಉದ್ದೇಶ ಏನು ಎಂಬುದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಇನ್ನು ಈ ಮಹೇಂದ್ರ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದನ್ನ ಬಿಟ್ಟಿದ್ರಂತೆ. ಯಾಕೆಂತ ಕೇಳಿದಾಗ, ಕೃತಿಕಾ ಹೋದ್ಮೇಲೆ ನನಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ಆಪರೇಷನ್ ಮಾಡುವಾಗ ನನ್ನ ಕೈಕಾಲುಗಳು ನಡುಗ್ತವೆ, ಹೀಗಾಗಿ ನಾನು ಕೆಲಸ ಮಾಡೋದಕ್ಕೆ ಆಗಲ್ಲ ಅಂತ ಆತ ಒಂದ್ಸಲ ಕೃತಿಕಾರ ತಂದೆಗೆ ಹೇಳಿದ್ನಂತೆ. ಈಗ ಕೃತಿಕಾ ಹೋಗಿ ಇಷ್ಟು ಸಮಯದ ನಂತರ ಆಕೆಯ ಮರಣೋತ್ತರ ವರದಿ ಬಂದಿದೆ. ಆದರೆ ಪೊಲೀಸರ ನಿರಂತರ ತನಿಖೆಯಿಂದಾಗಿ ಆತ ಸತ್ಯವನ್ನ ಕೊನೆಗೂನು ಬಾಯ್ಬಿಟ್ಟಿದ್ದಾನೆ. ನನ್ನ ಪತ್ನಿ ಕೃತಿಕಾಗೆ ಅನಸ್ತೇಶವನ್ನು ಕೊಟ್ಟು ಕೊಂದದ್ದು ನಾನೆಂತ ಆತ ಕೊನೆಗೂನು ಬಾಯ್ಬಿಟ್ಟಿದ್ದಾನೆ. ಅವರು ನನಗೆ ಮೋಸ ಮಾಡಿ ಮದುವೆ ಮಾಡಿದ್ರು. ಪದೇ ಪದೇ ಅನಾರೋಗ್ಯಕ್ಕೆ ಈಡಾಗ್ತಿದ್ದಂತ ಆಕೆಯನ್ನ ನನಗೆ ಕಟ್ಟಿ ನನಗೆ ಏನು ಕೂಡ ಹೇಳದೆ ಸುಳ್ಳನ್ನ ಹೇಳಿ ಮದುವೆ ಮಾಡಿದ್ದಾರೆ. ನಾನು ನನ್ನ ಜೀವನದಲ್ಲಿ ಏನೇನೋ ಕನಸುಗಳನ್ನ ಕಂಡಿದ್ದೆ, ಆದ್ರೆ ಅವರು ಅವೆಲ್ಲವನ್ನು ಕೂಡ ನಾಶ ಮಾಡಿದ್ರು. ನನಗೆ ಸುಳ್ಳು ಹೇಳಿ ಆಕೆ ನನ್ನ ತಲೆಗೆ ಕಟ್ಟಿದ್ರು ಅಂತ ಆತ ಪೊಲೀಸರ ಮುಂದೆ ತಪ್ಪೊಪ್ಕೊಂಡಿದ್ದಾನೆ. ಆಕೆ ಏನೇ ತಿಂದ್ರು ಏನೇ ಕುಡಿದ್ರು ಕೂಡ ಪದೇ ಪದೇ ವಾಂತಿ ಮಾಡ್ಕೊಳ್ತಿದ್ಲು, ಮತ್ತೆ ನನಗೆ ತುಂಬಾ ಇರಿಟೇಟ್ ಮಾಡ್ತಿದ್ಲು. ಎಲ್ಲಾದ್ರೂ ಹೊರಗಡೆ ಪಾರ್ಟಿಗೆ ಹೋದ್ರು ಕೂಡ ಇದೇ ರೀತಿ ಮಾಡಿ ಎಲ್ಲರೂ ಮುಂದೆ ನನ್ನ ಮರ್ಯಾದೆಯನ್ನ ತೆಗೆದಿದ್ಲು. ಹಾಗಾಗಿ ನಾನು ಈ ಕೆಲಸ ಮಾಡದೆ ಅಂತ ಆತ ಹೇಳ್ಕೊಂಡಿದ್ದಾನೆ. ನನ್ನ ಸ್ನೇಹಿತರು ಕೂಡ ಪದೇ ಪದೇ ನನ್ನನ್ನ ಅವಮಾನ ಮಾಡ್ತಿದ್ರು. ನಿನಗ್ಯಾಕೆ ಇಂಥ ಹೆಂಡತಿ, ಅಂಥವಳನ್ನ ನೀನ್ಯಾಕೆ ಮದುವೆ ಆದೆ ಅಂತ ಪದೇ ಪದೇ ಅವರು ನನ್ನನ್ನ ಅವಮಾನಿಸ್ತಿದ್ರು. ಮತ್ತೆ ನನಗೆ ಆಕೆಯಿಂದ ಸಿಗ್ಬೇಕಾದಂತ ಪ್ರೀತಿ ಕೂಡ ಸಿಗ್ಲಿಲ್ಲ. ಹಾಗಾಗಿ ನಾನು ಬೇರೆ ಹುಡುಗಿಯನ್ನ ಪ್ರೀತಿಸ್ತಿದ್ದೆ. ನನಗೆ ಆಕೆ ಪ್ರೀತಿ ಸಿಗ್ಬೇಕು ಅಂದ್ರೆ ಈಕೆ ಸಾಯಲೇಬೇಕು ಅನ್ನುವಂತ ನಿರ್ಧಾರದಿಂದ ಈಕೆಯನ್ನ ಕೊಂದು ಹಾಕ್ತಿ ಅಂತ ಆತ ಪೊಲೀಸರ ಮುಂದೆ ಒಪ್ಕೊಂಡಿದ್ದಾನೆ ಅಂತ ವರದಿಗಳು ತಿಳಿಸ್ತಿದ್ದಾವೆ. ಒಂದ್ ಪಕ್ಷ ಈತ ಹೇಳೋದು ನಿಜನೇ ಆಗಿದ್ರೆ ಆತ ಆಕೆಯಿಂದ ವಿಚ್ಛೇದನ ಪಡೆದು ದೂರ ಆಗಬಹುದಿತ್ತು. ಅದನ್ನ ಬಿಟ್ಟು ಆಕೆ ರೋಗಿಷ್ಟೇ, ಆಕೆ ಆರೋಗ್ಯ ಸರಿ ಇಲ್ಲ ಅಂತ ಆಕೆಯನ್ನ ಕೊಂದು ಹಾಕೋದಿಕ್ಕೆ ಈತನಿಗೆ ಅಧಿಕಾರ ಕೊಟ್ಟಿದ್ಯಾರು? ಒಬ್ಬ ವೈದ್ಯನಾಗಿ ಇಂಥ ಕೃತ್ಯವನ್ನು ಮಾಡೋದು ಎಷ್ಟು ಸರಿ? ವೀಕ್ಷಕರೇ, ಒಟ್ನಲ್ಲಿ ವೈದ್ಯೋ ನಾರಾಯಣ ಹರಿ ಅನ್ನುವಂತ ಮಾತು ನಮ್ಮಲ್ಲಿದೆ. ಅಂದ್ರೆ ವೈದ್ಯರೇ ಭೂಲೋಕದ ಸಾಕ್ಷಾತ್ ಕಣ್ಣಿಗೆ ಕಾಣುವಂತ ದೈವ ಅಂತ ಅರ್ಥ. ದೇವರನ್ನು ಕೂಡ ನಂಬದೇ ಇರೋರು ವೈದ್ಯರನ್ನ ನಂಬ್ತಾರೆ. ಜನರ ಜೀವ ರಕ್ಷಿಸುವಂತ ಮಹತ್ವದ ಸ್ಥಾನದಲ್ಲಿ ಇರಬೇಕಾದಂತ ವೈದ್ಯರೇ ಈ ರೀತಿ ಹಂತಕರಾದ್ರೆ ನಾವು ಯಾರನ್ನು ನಂಬೋದು, ಯಾರನ್ನು ಬಿಡೋದು ಅನ್ನೋದು ಈಗ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಿರುವಂತ ಮಾತು. ಒಟ್ನಲ್ಲಿ ಈ ಒಂದು ಪ್ರಕರಣದಲ್ಲಿ ಯಾರೇ ತಪ್ಪನ್ನ ಮಾಡಿದ್ರು ಕೂಡ ಅವರು ಕಾನೂನಿನ ಪ್ರಕಾರ ಶಿಕ್ಷೆಯನ್ನ ಅನುಭವಿಸಲೇಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.